ಫ್ರೆಂಡ್ಸ್, Varthur Santhosh ಮತ್ತು ತನಿಷಾ ಅವರು ಅದ್ಭುತವಾದಂತಹ ಸಿನಿಮಾದಲ್ಲಿ ನಟಿಸುವಂತಹ ಚಾನ್ಸಸ್ ಇದೆ. ಏನಕ್ಕೆ ಅಂದ್ರೆ ತನಿಷಾ ಅವರೇ ಸ್ವತಃ ತಿಳಿಸಿದ್ದಾರೆ, ನಾನೇ ಬೇಕಾದ್ರೆ ಪ್ರೊಡ್ಯೂಸ್ ಮಾಡ್ತೀನಿ. Varthur Santhosh ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನ ನಾನು ಇವಾಗ್ಲೇ ನೋಡಿದ್ದು. ಅಂದ್ರೆ ಆಚೆ ಬಂದ್ಮೇಲೆ ಎಷ್ಟೊಂದು ಕ್ರೇಜ್ ಇದೆ, ಯಾವ ಒಂದು ಹೀರೋಗೂ ಕೂಡ ಕಡಿಮೆ ಇಲ್ಲ ಅವರು. ಹೀಗಾಗಿ ಅವರು ಸಿನಿಮಾದಲ್ಲಿ ನಟಿಸುವುದಾದ್ರೆ ನಾನೇ ಒಂದು ಸಿನಿಮಾವನ್ನ ಮಾಡ್ತೀನಿ, ನನ್ನ ಒಂದು ಓಮ್ ಪ್ರೊಡಕ್ಷನ್ ಅಲ್ಲಿ, ಓಮ್ ಬ್ಯಾನರ್ ನಲ್ಲಿ ಸಿನಿಮಾವನ್ನು ಕೂಡ ಮಾಡಕ್ಕೆ ರೆಡಿ ಇದ್ದೀನಿ. ಅವರು ಒಪ್ಕೋಬೇಕು ಅಷ್ಟೇನೆ, ಅವರು ಹೀರೋ ಆಗ್ಬೇಕು ಅಷ್ಟೇನೆ, ನಾನು ಕೂಡ ಅವರಿಗೆ ನಟಿಯಾಗಿ ನಟಿಸಲು ರೆಡಿ ಅಂತ ತನಿಷಾ ಅವರು ಕೂಡ ತಿಳಿಸಿದ್ದಾರೆ. ಅದ್ಭುತವಾದಂತಹ ನಟಿ ತನಿಷಾ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಒಳ್ಳೊಳ್ಳೆ ಆಫರ್ಸ್ ಗಳು ಕೂಡ ಸಿಗ್ತಿದೆ. Varthur ಅವರು ಕೂಡ ಬೇರೆ ಬೇರೆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಅಭಿಮಾನಿಗಳನ್ನ ಮೀಟ್ ಮಾಡುವುದು, ಬೇರೆ ಬೇರೆ ಪ್ರೋಗ್ರಾಮ್ ಗಳಿಗೆ ಹೋಗುವುದು, ಸೊ ಈ ರೀತಿ ಅವರು ಕೂಡ ಬ್ಯುಸಿಯಾಗಿದ್ದಾರೆ. ಅವರು ಕೂಡ ಉತ್ತಮವಾದಂತಹ ವ್ಯಕ್ತಿ, ಸಮಾಜಮುಖಿ ಕೆಲಸಗಳಲ್ಲಿ ಸಹ ಭಾಗಿಯಾಗ್ತಾರೆ. ಇಬ್ಬರು ಕೂಡ ಒಂದು ಜೋಡಿಯಾಗಿ ಆಕ್ಟಿಂಗ್ ಅನ್ನ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಟನೆ ಫೀಲ್ಡ್ ಗೆ Varthur Santhosh ಅವರು ಎಂಟ್ರಿ ಕೊಡ್ತಾರ ಅಂತ ಸಾಕಷ್ಟು ಜನರಿಗೆ ಕುತೂಹಲವೂ ಕೂಡ ಇರುತ್ತೆ. ಆದಷ್ಟು ಬೇಗ ಒಂದು ಅಂದ್ರೆ ಗ್ರೀನ್ ಸಿಗ್ನಲ್ ಇವರೇನಾದ್ರೂ Varthur Santhosh ಏನಾದ್ರು ಕೊಟ್ರೆ ತನಿಷಾ ಅವರು ಸಿನಿಮಾ ಮಾಡ್ತಾರಂತೆ. ತನಿಷಾ ಅತ್ಯುತ್ತಮವಾದಂತ ನಟಿ, ಅದ್ರಲ್ಲಿ ಎರಡು ಮಾತಿಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಬೆಂಕಿ ಜೋಡಿ ಅಂತಾನೆ ಇಬ್ರು ಕೂಡ ಫೇಮಸ್ ಆಗಿದ್ರು. ಅದನ್ನ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ, ತುಂಬಾನೇ ಎಂಜಾಯ್ ಸಹ ಮಾಡಿರ್ತಾರೆ. ಹೀಗಾಗಿ ಜನರಿಗೂ ಕೂಡ ಆಸಕ್ತಿ ಇದೆ, ಇಷ್ಟ ಇದೆ ಇಬ್ರು ಕೂಡ ಒಂದು ಸಿನಿಮಾದಲ್ಲಿ ನಟಿಸ್ಬೇಕು, ಒಂದು ಸಿನಿಮಾವನ್ನ ಮಾಡ್ಬೇಕು ಅಂತ. ಏನಾದ್ರೂ ಎಂಟ್ರಿ ಕೊಟ್ರೆ Varthur ಅವರು Sandalwood ಗೆ ತುಂಬಾ ಜನ ಸಪೋರ್ಟ್ ಮಾಡ್ತಾರೆ, ಸಾಕಷ್ಟು ಜನ ಅದಕ್ಕೆ ವೇಟ್ ಮಾಡ್ತಾ ಇರೋದು. ನೋಡೋಣ, ಗ್ರೀನ್ ಸಿಗ್ನಲ್ ಏನಾದ್ರೂ ಸಿಗುತ್ತಾ Varthur ಅವರ ಕಡೆಯಿಂದ. ನಿಮಗೂ ಕೂಡ ಈ ಒಂದು ಜೋಡಿ ಇಷ್ಟನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಹೀರೋ ಹೀರೋಯಿನ್ ಆಗಿ ನಟಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಒಂದೊಳ್ಳೆ ಸಿನಿಮಾ ಕ್ಲಿಕ್ ಆಗೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು.